ಪೇಪರ್ ಓದಬೇಕಾದ್ರೆ ಅವರ ಕೊಠಡಿಗೆ ಹೋಗಿ ಪೇಪರ್ ಓದ್ತಕ್ಕಂಥ ಹವ್ಯಾಸ ಇತ್ತು. ಏನಾದರೂ ವಿಚಾರಗಳು ತಿಳ್ಕೋಬೇಕಾದಂಥ ಸಂದರ್ಭದಲ್ಲಿ ಅವ್ರ ಜೊತೆ ಹೋಗಿ, ಅವ್ರ ಹತ್ರ ಹೋಗಿ ಮಾತಾಡುವಂಥ ಅವಕಾಶಗಳಿತ್ತು. ನರಸಿಂಹಯ್ಯನವರು ನಮ್ಮ ತಂದೆಯವರಿಗೆ ಭಾಳ ಆತ್ಮೀಯರಾಗಿದ್ದರು. ಅಲ್ಲಿ ಕಾಲೇಜಿಗೆ ಕೆಲವು ವ್ಯವಸ್ಥೆಗಳು ಬೇಕಾದಂಥ ಸಂದರ್ಭದಲ್ಲಿ ಅಲ್ಲಿ ಮುಂದೆ ಒಂದು ಜಾಗ BBMPಯಿಂದ ಕೊಡಿಸ್ಬೇಕು. ಅವತ್ತು ಬ್ಯಾಂಗ್ಳೂರು ಸಿಟಿ ಕಾರ್ಪೊರೇಷನ್ ಇತ್ತು. ನಮ್ಮ ತಂದೆಯವರು ನಗರಾಭಿವೃದ್ಧಿ ಸಚಿವರಾಗಿದ್ದರು ಆ ಸಂದರ್ಭದಲ್ಲಿ. ಆಗ ನರಸಿಂಹಯ್ಯನವರ ಒಂದು ಬೇಡಿಕೆಯಂತೆ ಆ ಜಾಗವನ್ನು ನ್ಯಾಷನಲ್ ಎಜುಕೇಷನ್ ಸೊಸೈಟಿ ಅವರಿಗೆ ಕೊಡಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದರು. ನಮ್ಮ ತಂದೆಯವ್ರ ಕಂಡ್ರೆ ಭಾಳ ಅಪಾರವಾದಂಥ ಒಂದು ಪ್ರೀತಿ ಇತ್ತು ನರಸಿಂಹಯ್ಯನವ್ರಿಗೆ. ನರಸಿಂಹಯ್ಯನವರ ದೂರದೃಷ್ಟಿ ಏನು ಅಂತಕ್ಕಂಥದ್ದು ಇವತ್ತಿನ ಬೆಂಗಳೂರು ವಿಶ್ವವಿದ್ಯಾಲಯ ಜ್ಞಾನಭಾರತಿಯ ಒಂದು ಕ್ಯಾಂಪಸ್ಸನ್ನು ನೋಡಿದಾಗ ನಮ್ಗೆ ಅರ್ಥ ಆಗ್ತದೆ ನರಸಿಂಹಯ್ಯನವರ ದೂರದೃಷ್ಟಿ ಎಷ್ಟಿತ್ತು ಅಂತಕ್ಕಂಥದ್ದು. ಬಹುಶಃ ಅವರು ವಿದೇಶದಲ್ಲಿ ಓದಿರ್ತಕ್ಕಂಥ ಅನುಭವದ ಅಡಿಯಲ್ಲಿ ಸುಮಾರು 1200 ಎಕರೆ ಜಾಗ ಬೆಂಗಳೂರಿನ ಹೊರಭಾಗ ಆ ಸಂದರ್ಭದಲ್ಲಿ ಅಲ್ಲಿ ವಿದೇಶದ ಮಾದರಿಯಲ್ಲಿ ಆ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾನ್ಯ ಎಚ್ ನರಸಿಂಹಯ್ಯ ಸಾಹೇಬರು ಮಾಡಿರ್ತಕ್ಕಂಥದ್ದು. ಇದು ನಾವು ನೀವು ಎಲ್ಲರೂ ಇವತ್ತು ಗಮನಿಸಬೇಕಾದಂಥ ವಿಚಾರ. ಅಂದಿನ ಸಂದರ್ಭದಲ್ಲಿ ಅವರು ಯಾವ ರೀತಿ ವಿನ್ಯಾಸ ಮಾಡಿದ್ರು ಅಂತ ನೋಡಿದಾಗ ಈಗ ವಿದೇಶದಲ್ಲಿರ್ತಕ್ಕಂಥ ವಿಶ್ವವಿದ್ಯಾಲಯಗಳಲ್ಲಿ ಆ ರೀತಿಯಾದಂಥ ಪರಿಸ್ಥಿತಿಗಳನ್ನು ನಾವು ನೋಡ್ತಾ ಇದ್ದೇವೆ. ಅಂಥ ದೂರದೃಷ್ಟಿ ಉಳ್ತಕ್ಕಂಥ ಒಬ್ಬ ವ್ಯಕ್ತಿ, ಸರಳ ಸಜ್ಜನಿಕೆಗೆ ಹೆಸರಾಗಿರ್ತಕ್ಕಂಥವರು ನಮ್ಮ ಈ ಹೊಸೂರಿನ ಗ್ರಾಮದಲ್ಲಿ ಹುಟ್ಟಿ ಕಷ್ಟದಿಂದ ಮೇಲೆ ಬಂದಿರತಕ್ಕಂಥ ಸನ್ಮಾನ್ಯ ಎಚ್ ನರಸಿಂಹಯ್ಯ ಸಾಹೇಬರು. ಅದರಿಂದ ಇವತ್ತು ಅವರ ಒಂದು ಜನ್ಮ ಶತಮಾನೋತ್ಸವವನ್ನು ಏರ್ಪಡಿಸಿರ್ತಕ್ಕಂಥ ಸಂದರ್ಭದಲ್ಲಿ ಗೌರವಾನ್ವಿತ ಮುಖ್ಯಮಂತ್ರಿಗಳು ಭಾಗವಹಿಸಬೇಕಾಗಿತ್ತು. ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಬೆಳಗ್ಗೆ ತಯಾರಾಗ್ತಕ್ಕಂಥ ಸಂದರ್ಭದಲ್ಲಿ ಕಾಲು ಸ್ವಲ್ಪ ಜಾರಿ ಮೊಣಕಾಲಿಗೆ ಭಾಳ ದೊಡ್ಡ ಮಟ್ಟದಲ್ಲಿ ಪೆಟ್ಟಾಗಿದ್ದರಿಂದ ಅವರು ನಡಿಲಿಕ್ಕೆ ಕಷ್ಟ ಆಗ್ತಾ ಇದ್ದಿದ್ದರಿಂದ ನನಗೆ ನೀವು ಕಾರ್ಯಕ್ರಮದಲ್ಲಿ ಹೋಗಿ ಭಾಗವಹಿಸಿ ಅಂತಕ್ಕಂಥ ಸೂಚನೆಯನ್ನು ಕೊಟ್ಟರು. ನಾನು ಬೆಳಗ್ಗೆ 9 ಗಂಟೆಗೆ ಅವರ ಮನೆಗೆ ತಲುಪಿದ್ದೆ. ಅವ್ರ ಜೊತೆಯಲ್ಲೇ ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಚನ್ನಪಟ್ಟಣಕ್ಕೆ ಹೋಗಬೇಕಾದಂಥ ಕಾರ್ಯಕ್ರಮ ಇತ್ತು. ಅದರಿಂದ ಮಾನ್ಯ ಮುಖ್ಯಮಂತ್ರಿಗಳು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತಕ್ಕಂಥ ಒಂದು ಸಂದೇಶವನ್ನು ನನ್ನ ಮುಖಾಂತರ ಕಳಿಸ್ತಕ್ಕಂಥದ್ದನ್ನು ಮಾಡಿದ್ದಾರೆ. ಅದರಿಂದ ಮಾನ್ಯ ಮುಖ್ಯಮಂತ್ರಿಗಳ ಅನುಪಸ್ಥಿತಿಯಲ್ಲಿ ನಾನು ಇಲ್ಲಿ ಬಂದು ತಮ್ಮೆಲ್ಲರನ್ನು ಉದ್ದೇಶಿಸಿ ಮಾತಾಡ್ತಕ್ಕಂಥ ಅವಕಾಶ ಆಗಿದೆ.